ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಬಿಜೆಪಿ ಪಕ್ಷದ ಹೊಸಕೋಟೆ ಗ್ರಾಮಾಂತರ ಮಂಡಲದ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾಗಿ JM ಹಸೇನ್ ಅವರನ್ನು ನೇಮಕ ಮಾಡಿ ಹೊಸಕೋಟೆ ತಾಲೂಕು ಬಿಜೆಪಿ ಪಕ್ಷದ ಅಧ್ಯಕ್ಷರಾದಂತಹ ಹುಲ್ಲೂರು ಕೆ ಸತೀಶ್ ರವರು ಆದೇಶ ಪತ್ರವನ್ನು ವಿತರಣೆ ಮಾಡಿದ್ದಾರೆ. ಹೊಸಕೋಟೆ ನಗರದ ಬಿಜೆಪಿ ಕಚೇರಿಯಲ್ಲಿ ನೇಮಕಾತಿ ಆದೇಶ ಪತ್ರವನ್ನು ನೀಡಿ ಹೊಸಕೋಟೆ ತಾಲೂಕು ಬಿಜೆಪಿ ಅಧ್ಯಕ್ಷ ಹುಲ್ಲೂರು ಕೆ ಸತೀಶ್ ಅವರು ಮಾತನಾಡಿ, ಬಿಜೆಪಿ ಪಕ್ಷದಲ್ಲಿರುವ ಅಲ್ಪಸಂಖ್ಯಾತ ಮೋರ್ಚಾದ ಹೊಸಕೋಟೆ ಗ್ರಾಮಾಂತರ ಮಂಡಲ ಅಧ್ಯಕ್ಷರನ್ನಾಗಿ JM ಹಸೇನ್ ಅವರನ್ನು ನೇಮಕ ಮಾಡಲಾಗಿದ್ದು, ತಾಲೂಕಿನಲ್ಲಿ ಪಕ್ಷ ಸಂಘಟನೆ ಮಾಡುವ ದೃಷ್ಟಿಯಿಂದ JM ಹಸೇನ್ ಅವರು ನಿರಂತರವಾಗಿ ಶ್ರಮಿಸಬೇಕು ಎಂದು ತಿಳಿಸಿದರು.
ಅಲ್ಪಸಂಖ್ಯಾತರ ಮೋರ್ಚಾ ಅಧ್ಯಕ್ಷರನ್ನಾಗಿ ಹುಸೇನ್ ಅವರನ್ನ ಇವತ್ತಿನಿಂದ ಕಾರ್ಯ ಮಾಡೋದಕ್ಕಾಗಿ ಅವ್ರನ್ನ ನೇಮಿಸಿದ್ದೀವಿ. ಅವರು ಪಕ್ಷದ ಚಟುವಟಿಕೆಗಳೆಲ್ಲ ಭಾಗವಹಿಸಿ ಪಕ್ಷ ಸಂಘಟನೆ ಮಾಡಬೇಕಂತೇಳಿ ಅವ್ರನ್ನ ನಾವು ಇವತ್ತು ಅಧ್ಯಕ್ಷರಾಗಿ ನಿಯೋಜಿತರಾಗಿ ಮಾಡಿದ್ದೀವಿ. ಶ್ರೀಯುತ ಹುಸೇನ್ ಅವರು.
ಇನ್ನು ಬಿಜೆಪಿ ಪಕ್ಷದ ಅಲ್ಪಸಂಖ್ಯಾತ ಮೋರ್ಚಾದ ಹೊಸಕೋಟೆ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಗಿ ಆಯ್ಕೆಯಾದ JM ಹಸೇನ್ ರವರು ಮಾತನಾಡಿ, ಬಿಜೆಪಿ ಪಕ್ಷ ನನಗೆ ನೀಡಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಭಾಯಿಸುತ್ತೇನೆ. ಮಾಜಿ ಸಚಿವ MTB Nagaraj, Hosakote taluk BJP ಅಧ್ಯಕ್ಷ ಹುಲ್ಲೂರು ಕೆ ಸತೀಶ್ ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಬಿಜೆಪಿ ಕಾರ್ಯಕರ್ತರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಾಲೂಕಿನ ಪ್ರತಿ ಗ್ರಾಮಕ್ಕೆ ತೆರಳಿ ಪಕ್ಷ ಸಂಘಟನೆ ಮಾಡುವ ಕೆಲಸ ಮಾಡುತ್ತೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸಿದರು. ಇನ್ನು ಈ ಒಂದು ಸಂದರ್ಭದಲ್ಲಿ ಬಮೂಲ್ ನಿರ್ದೇಶಕರಾದ ಹುಲ್ಲೂರು ಸಿ ಮಂಜುನಾಥ್, ಹೊಸಕೋಟೆ ಟೌನ್ ಬಿಜೆಪಿ ಅಧ್ಯಕ್ಷ ಬಾಲಚಂದ್ರ, ಕಾರ್ಯದರ್ಶಿ ಮುನಿನಂಜಪ್ಪ, ನಗರಸಭೆ ಉಪಾಧ್ಯಕ್ಷ CPN Naveen, ನಗರಸಭೆ ಸದಸ್ಯರಾದ ರಾಮಾಂಜಿನಿ, ಕೆ ದೇವರಾಜ್, ಶೋಭಾ ಶಿವಾನಂದ್, ಅರುಣ್ ಕುಮಾರ್, ಟೌನ್ ಬ್ಯಾಂಕ್ ನಿರ್ದೇಶಕರಾದ ಎ ಅಫ್ಸರ್, ಯುವ ಮುಖಂಡರಾದ ಹುಲ್ಲೂರು ಕಿರಣ್, ಶೌರತ್, ಕಲೀಂ ಪಾಷಾ ಸೇರಿದಂತೆ ಹಲವಾರು ಗಣ್ಯರು ಹಾಜರಿದ್ದರು.
ನಾನು ಹೊಸಕೋಟೆ ತಾಲೂಕು JM Hussain ಅಂತ ನಾನು ಮಾತಾಡ್ತಾ ಇದ್ದೀನಿ. ಸುಮಾರು 20 ವರ್ಷದಿಂದ ನನಗೆ ಅನುಭವ ಇದ್ದು ರಾಜಕೀಯದಲ್ಲಿ ಇವತ್ತು ನನ್ನ ಗುರುತಿಸಿ, ನನ್ನ ಕೆಲಸಗಳು ಕಾರ್ಯಗಳು ಗುರುತಿಸಿ BJPನಿಂದ ಇವತ್ತಿಗೂ ಯಾವುದೂ ನಾವು ಜಾತಿ ಭೇದ ಆಗಲಿ ಇಲ್ಲಾಂದರೆ ಕೆಲಸದಲ್ಲಿ ಏರುಪೇರು ಆಗಲಿ ನೋಡ್ದಿರ ಮಾಡ್ಕೊಂಡು ಬರ್ತಾಯಿದ್ವಿ. ಅದು ನೋಡಿ ನಮ್ಮ MTB ಸಾಹೇಬ್ರಾಗಲಿ, ಸತೀಶ್ ಗೌಡ್ರಾಗಲಿ, ಈ ನಮ್ಮ ತಾಲೂಕು ರಾಜ್ಯ ಮಟ್ಟಕ್ಕೆ ಗುರುತಿಸಿ ನನ್ನ ಒಂದು ರಾಜ್ಯ ಮಟ್ಟಕ್ಕೆ ಗುರುತಿಸಿ ಇವಾಗ ಮೈನಾರಿಟಿನಿಂದ ತಾಲೂಕು ಅಧ್ಯಕ್ಷರಾಗಿ ಮಾಡಿದ್ದಾರೆ. MTB Nagarajan ಆಗಿರ್ಬೋದು, ಸತೀಶ್ ಗೌಡ್ರಾಗಿರ್ಬೋದು, ಎಲ್ಲ ಮುಖಂಡರು ಲೀಡರ್ಗಳು ನನ್ನ ಗುರುತಿಸಿ ಇದು ಪೋಸ್ಟನ್ನು ಕೊಟ್ಟವ್ರೆ. ಅವ್ರಿಗೆಲ್ಲ ಧನ್ಯವಾದ. ಅದೇ ಥರ ಅವ್ರಿಗೆ ಒಂದು ಕೆಲಸವನ್ನು, ಒಂದು ಪಕ್ಷನ ಕಟ್ಟಿ, ಒಂದು ಪಕ್ಷನ ಉಳಿಸಿ, ಒಂದು ಸಂಘಟನೆ ಕಟ್ಟಿ ನಾನು ಕೆಲಸ ಮಾಡ್ತೀನಿ ಅಂತ ಎಲ್ರಿಗೂ ಹೇಳ್ತಾ, ಗ್ರಾಮಾಂತರ ಏನಿದೆ ನನ್ಗೆ ಜವಾಬ್ದಾರಿ ಏನು ಕೊಟ್ಟವರು ನಮ್ಮ ಅಲ್ಪಸಂಖ್ಯಾತರು, ನಮ್ಮ ಮುಸ್ಲಿಮ್ಸ್, ನಮ್ಮ ಜನಾಂಗ ಏನಿದ್ದಾರೆ ಅವ್ರನ್ನ ನಾನೊಂದು ಪಕ್ಷ ಕಟ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಇವತ್ತು ಏನು ನನ್ನ ನಂಬಿ ನಮ್ಮ ಜನಾಂಗದ ಮೈನಾರಿಟಿಯಲ್ಲಿ ಈ ಪೋಸ್ಟ್ ಕೊಟ್ಟಿದ್ದಾರೆ, ಅದೇ ಥರ ಇವ್ರು ಕೊಟ್ಟಿದ್ದಷ್ಟು ನಾನು ನಿಯತ್ತಾಗಿ ಹೋಗಿ ಒಳ್ಳೆ ಕೆಲಸವನ್ನು ಮಾಡಿ ಅವ್ರಿಗೆ ನಮ್ಮ ಜನಾಂಗ ಏನು ಬೇಕು, ಏನೋ ಒಂದು ಸಾವು ಬದುಕಲಾಗಿರ್ಬೋದು, ಒಂದು ಮದುವೆ ಆಗಿರ್ಬೋದು, ಒಂದು ಮುಂಜೆ ಆಗಿರ್ಬೋದು, ಪ್ರತಿಯೊಂದು ನಾನು ಸಹಾಯ ಮಾಡ್ತೀನಿ. ಏನೇ ಒಂದು ನಮ್ಮ ಹೋಬ್ಳಿ ವೇಜ್ ಆಗಲಿ, ತಾಲೂಕಾಗಲಿ, ಗ್ರಾಮಾಂತರ ಆಗಲಿ, ಯಾರನ್ನ ಆಗಲಿ, ರಾತ್ರಿ 1 ಗಂಟೆಗೆ ಫೋನ್ ಮಾಡಿದ್ರೆ ಅವ್ರಿಗೆ ಏನು ಕಷ್ಟ ಸುಖ ಅಂತ ನಾನು ಅವ್ರಿಗೆ ಹೋಗಿ ಕಷ್ಟ ಸುಖ ನೋಡ್ತೀನಿ ಅಂತ ನಾನು ಹೇಳ್ತೀನಿ.